ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಮೈಕ್.
ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ರೋಹಿತ್.
ಇದು ಪವನ ಶಕ್ತಿಯಿಂದ ಚಲಿಸುವ ಒಂದು ವಾಹನ. ಇದು ಆಟಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಈ ವಾಹನವನ್ನು ತಯಾರಿಸಲು ಏನೇನು ಬೇಕು ಅಂತ ಹೇಳ್ತೀವಿ, ಗಮನವಿಟ್ಟು ಕೇಳಿಸ್ಕೊಳ್ಳಿ. ಓಕೆ?
ಈ ವಾಹನವನ್ನು ತಯಾರಿಸಲು ಒಂದು ಸ್ಟ್ರಾ,
2 ರಬ್ಬರ್ ಬ್ಯಾಂಡ್,
ಒಂದು ಬಲೂನ್,
4 ವೀಲ್ಗಳು, ಇಲ್ಲಾಂದರೆ ಕ್ಯಾಪ್, ಬಾಟಲಿನ ಕ್ಯಾಪ್,
ಹಾಗೂ ನಿಮಗೆ ಬೇಕಾದಂಗೆ ಬಾಟಲ್ ಅಥವಾ ಆಯತಘನ ಇರುವ ಒಂದು ಬಾಕ್ಸ್ ತಗೋಬೋದು, ನಿಮ್ಮ ಇಷ್ಟ ಅದು. ಮುಂದ್ಗಡೆ ಎರಡು, ಹಿಂದ್ಗಡೆ ಎರಡು ವೀಲ್ನ ಸೇರ್ಸೋಕ್ಕೆ ಎರಡು ಕಡ್ಡಿ ಬೇಕು ಫ್ರೆಂಡ್. ನೀವು ಒಂದ್ಸರಿ ಮಾಡ್ತೀರಾ?
ನೀವೊಂದ್ಸರಿ ಮಾಡ್ತೀರಾ?
ಓಕೆ, ಬನ್ನಿ, ಇದು ಈಗ ಹೇಗೆ ಹೋಗುತ್ತಂತ ನೋಡೋಣ.
ತುಂಬ ಚೆನ್ನಾಗೈತೆ ಅಲ್ವಾ ಫ್ರೆಂಡ್ಸ್?
ತುಂಬಾ ಚೆನ್ನಾಗಿದೆಯಾ ಅಲ್ವಾ ಫ್ರೆಂಡ್ಸ್? ನೀವು ಮಾಡಿ, ಚೆನ್ನಾಗಿ ಆಟಾಡಿ, ಫ್ರೆಂಡ್ಸ್ಗೂ ಹೇಳ್ಕೊಡಿ.
ಮಾಡಿ,
ಓಕೆ, ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ
ಪ್ಲೀಸ್ ಲೈಕ್ ಮಾಡಿ,
ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಅವರು ಕಲಿಯೋ ಥರ ಮಾಡಿ. ಇದೇ ಥರ ಆಟಿಕೆಗಳನ್ನು ಮಾಡಿ ವಿಡಿಯೋಗಳನ್ನು ಕಳಿಸಿ.
ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.